ಒಂದು ನಮ್ಮಲ್ಲಿ ಯಾವುದೂ ಗೊಂದಲ ಇಲ್ಲ, ಸಣ್ಣ ಪುಟ್ಟದ್ದು ಸಮಸ್ಯೆಗಳಿದ್ದಾವೆ, ಯಾವುದು ಕೂಡ ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಒಂದು ಗುಂಪು ತೊಗೊಂಡಿದ್ದಾರೆ ಅಂದರೆ ಅವನು ಆಗಬೇಕಂತೇಳಿ ಪ್ರಯತ್ನ ಪಟ್ಟವನು. ಅದನ್ನು ಇವತ್ತು ಅಧ್ಯಕ್ಷರು ಏನು ಮಾಡಬೇಕು, ಅವ್ರಿಗೆ ಯಾವ ರೀತಿ ಹೇಳಬೇಕು ಅವನ್ನೆಲ್ಲ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ನಾವು ನಮ್ಮ ಮಹಾನಗರ ಪಾಲಿಕೆಯನ್ನು ಖಂಡಿತವಾಗಿ ಕೂಡ ಕಾಂಗ್ರೆಸ್ನ ಮಹಾನಗರ ಪಾಲಿಕೆಯೇ ಆಗುತ್ತೆ, ಇದರಲ್ಲಿ ನೋ ಡೌಟ್, ಯಾವುದಕ್ಕೂ ಇಲ್ಲ. ನಮ್ಮಲ್ಲಿ ಗುಂಪುಗಾರಿಕೆ ಇದ್ದಾಗ ಅವ್ರವ್ರ ಬೇಡಿಕೆಗಳಿದ್ದಾವೆ ಅಷ್ಟೇ. ಆ ಬೇಡಿಕೆಯನ್ನು ಅವ್ರಿಗೆ ಮಾಡಲಿಕ್ಕೆ ಬಂದಿಲ್ಲ. ಅವರು ನಾವು ಹೊರಗಡೆ ಹೋಗಿ ತೊಗೊಂಡೋಗಿ ಇಟ್ಟರೆ ನಮ್ಮ ಮಾತು ಕೇಳ್ತಾರೆ ಅಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ, ಅದು ತಪ್ಪು. ಅದನ್ನೇ ನಮ್ಮ ಅಧ್ಯಕ್ಷರು ಕೂಡ ಈ ರೀತಿ ಮಾಡಿಕೊಡ್ದು ಅಂತೇಳಿ ಅವ್ರಿಗೆ ಬುದ್ಧಿವಾದ ಹೇಳಿದ್ದಾರೆ.
ಸರ್, ಈಗ ಮೀಸಲಾತಿ ಕೋಟ.
ಮಾತಾಡಿದ್ರು ಅವರಷ್ಟೇ.
ಎಚ್ಚರಿಕೆ ಏನಾದ್ರು ಕೊಟ್ರ?
ಎಚ್ಚರಿಕೆ ಖಂಡಿತವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು 100% ಹೇಳಿದ್ದಾರೆ.
ಅದು ನೇರವಾಗಿ ಎಚ್ಚರಿಕೆ ಕೊಟ್ರ?
ಅದು ಅಧ್ಯಕ್ಷರಿಗೆ
ಅದೇ ನೀವು ballari ಜಿಲ್ಲೆ ಕಾಂಗ್ರೆಸ್ ಹೆಂಗಂದ್ರೆ ಯಜಮಾನಿಲ್ದ ಮನೆ ಸಮಸ್ಯೆ ಅದೇ.
ಯಾಕೆ ಅಣ್ಣ, ಯಾಕೆ
ಪ್ರತಿಯೊಬ್ಬ ಕಾರ್ಪೊರೇಟರ್ ನಾನು ದೊಡ್ಡ ಲೀಡರ್ ಅನ್ಕೊಂಡ್ಬಿಡ್ತಾರೆ. ಇಲ್ಲ, ಅದೇ ಸಮಸ್ಯೆ ಆಗಿರೋದು ಈ ಊರಾಗ.
ನಾವು ಭಾಳ ಫ್ರೀಯಾಗಿ ಕೊಟ್ಟಿದ್ದೀವಿ ಅವ್ರನ್ನ ಎಲ್ಲರನ್ನು ನಮ್ಮ
ಸ್ವತಂತ್ರ ಎಲ್ಲರಿಗೂ ಕೊಟ್ಟಿದ್ದೀವಪ್ಪ, ಯಾರನ್ನೂ ತಡೆ ಹಿಡಿಯೋಕೆ ಇಡೋದಿಲ್ಲ ನಾವು.
ಯಾಕಂದರೆ ಡೆಮೋಕ್ರಸಿಯಲ್ಲಿ ಇರ್ಬೋದು, ಹಂಗೆ ಕೂಡ ಹಂಗೆ ಅನ್ಕೋ ಅಸಮರ್ಥತೆಯನ್ನು ನಾವು ತೋರಿಸ್ದಂಗೆ ಆಗುತ್ತೆ.
ಪ್ರಜಾಪ್ರಭುತ್ವ.
ಇನ್ಮೇಲೆ ನಾವು ರಾಜಕೀಯ ಮಾಡ್ತೀವಿ, ಇನ್ನು ಮೇಲೆ ರಾಜಕೀಯ ಮಾಡ್ತೀವಿ ನಾವು ಕೂಡ ಅದನ್ನು.